ಹಲೋ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾವು ಆರಾಮಿದ್ದೀವಿ, ನೀವು ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ಹಿಚ್ಕಿದ ಅವರೇ ಬೇಳೆ ಚೂಡ. ಒಂದು ಬಟ್ಲು ಅವರೇ ಬೇಳೆ, ಖಾರದ ಪುಡಿ, ಅರ್ಶಿಣ ಪುಡಿ, ಅವಲಕ್ಕಿ, ಕರಿಬೇವು, ಬೆಳ್ಳುಳ್ಳಿ, ಶೇಂಗಾ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಹುರ್ಗಡ್ಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಯೋಕೆ ಎಣ್ಣೆ. ಈಗ ನಾನು ಒಲೆ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಶೇಂಗಾದ ಕಾಳು ಕರ್ಕೊಂಡು ಹಾಕ್ಕೊತೇನೆ. ಮೀಡಿಯಮ್ ಉರಿ ಇಟ್ಕೊಂಬಿಟ್ಟು ಎಲ್ಲನೂ ಕರ್ಕೊಂಡು ಕರ್ಕೊಂಡು ಒಂದು ಪರಾತಕ್ಕೆ ಹಾಕ್ಕೊಳ್ಳೋಣ. ಈಗ ಅವರೇ ಬೇಳೆ ಹಾಕ್ಕೊತಿದ್ದೀನಿ. ಸಣ್ಣನು ಬೇಳೆ ಕಾಳು ಕೂಡ ಇದ್ದಾವೆ. ಹಂಗೆ ಕೊಟ್ಟರೆ ಸ್ವಲ್ಪ ಮದ ಮದ ಅನ್ನಿಸ್ತಾವಂತ ತಿನ್ನಲ್ಲ ಮಕ್ಕಳು, ಪಲ್ಯನೂ ತಿನ್ನಲ್ಲ. ಅದಕ್ಕೆ ಹಿಂಗೆ ಕರ್ದು ಕೊಟ್ಟರೆ ತಿಂತಾರೇನೋ ಅಂತ. ಈಗ ಸೀಸನ್ ಅಲ್ವಾ ಇದು ಅವರೇ ಬೇಳೆದು, ಹಿಂಗಾಗಿ ಈಗ ಮಾರ್ಕೆಟಿಂದ ತಂದಿರ್ತೇವಲ್ವ, ಅದ್ರ ಚಿಕ್ಕ ಚಿಕ್ಕ ಕಾಳು ಬಂದಿರ್ತವೆ, ಅವನ್ನು ಕರ್ಕೊಬೋದು. ಈಗ ಪುಟಾಣಿ ಎಣ್ಣೆಯಲ್ಲಿ ಹಾಕಿ ತಕ್ಕೊತಿದ್ದೀನಿ ನಾನು. ಯಾಕಂದರೆ ಸಪ್ರೇಟಾಗಿ ಒಗ್ಗರಣೆ ಕೊಡೋಲ್ಲ, ಸಪ್ರೇಟಾಗಿ ಒಗ್ಗರಣೆ ಕೊಟ್ಟರೆ ಅದರಲ್ಲೇನ ಹಾಕ್ಬೋದು ಪುಟಾಣಿನ. ನಾನೆಲ್ಲ ಕರೆದ್ಬಿಟ್ಟು ಮೇಲೆ ಉಪ್ಪು ಖಾರ ಹಾಕ್ತಾನಲ್ವ, ಅದಕ್ಕೆ. ಇವಾಗ ಬಾದಾಮಿ ಹಾಕ್ತಾಯಿದ್ದೀನಿ. ಅವನ್ನೂ ಅಷ್ಟೇ ಸಣ್ಣ ಗುರಿ ಇಟ್ಕೊಂಡು ಕರ್ಕೋರಿ. ಒಂದ್ರಾಗ ಎರಡು ಮಾಡ್ಬೋದಿತ್ತು, ಮಾಡಲಿಲ್ಲ ನಾನು. ಈಗ ಗೋಡಂಬಿ ನೀವು ಇದ್ರೆ ಹಾಕ್ರಿ, ಇಲ್ಲ ಅಂದರೆ ಇಲ್ಲ, ನಿಮ್ಮಿಷ್ಟ. ಕೊಬ್ಬರಿನೂ ಹಾಕ್ಬೋದು, ಒಣ ಕೊಬ್ಬರಿನೂ. ನಾನು ಇರಲಿಲ್ಲ, ಅದಕ್ಕೆ ಹಾಕಲಿಲ್ಲ. ಇವಾಗ ದ್ರಾಕ್ಷಿ ಅವು ಅಷ್ಟೇ ಚೆನ್ನಾಗಿ ಊದ್ಕೋಬೇಕು, ಬೌಲಾದಂಗೆ ಆಗ್ಬೇಕು. ಮಕ್ಕಳಿಗೆ ಬಾಲದವು ಬರಲಿ, ಸಿಹಿ ಬಾಲು ಅಂದರೆ ತಿಂತಾರೆ ಅಂತ ಹಾಕಿದ್ದೀನಿ. ನೋಡಿ ಸಖತ್ತಾಗಿ ಉಬ್ಬಿದ್ವಲ್ವಾ. ಇವಾಗ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿನೂ ಅಷ್ಟೇ, ಒಬ್ಬೊಬ್ರು ಹಾಕ್ತಾರೆ, ಒಬ್ಬೊಬ್ರು ಹಾಕಲ್ಲ. ಒಬ್ಬೊಬ್ರು ಬೆಳ್ಳುಳ್ಳಿ ಇಷ್ಟ, ಒಬ್ರಿಗೆ ಇಷ್ಟ ಇರಲ್ಲ. ನಮಗೆ ಎದಕ್ಕೊಂದು ಬೆಳ್ಳುಳ್ಳಿ ಇರಬೇಕು. ನೀವು ಬೇಕಾದ್ರೆ ಹಾಕ್ಕೋರಿ, ಬೇಡಾರ ಬೇಡ ಅಲ್ವಾ. ಇವಾಗ ಕರಿಬೇವು ಹಾಕ್ಕೊಳ್ಳೋಣ. ಕರಿಬೇವು ಆರೋಗ್ಯಕ್ಕೆ ಒಳ್ಳೆಯದು. ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಬಿಟ್ಟು ಎಣ್ಣೆಯಲ್ಲಿ ಕರ್ಕೊಂಡು ಅದನ್ನು ಹಾಕ್ಕೊಳ್ಳೋಣ.
ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಇವಾಗ ಅವಲಕ್ಕಿ ಹಾಕ್ತಾಯಿದ್ದೀನಿ. ಚೂಡ ಅಂದಮೇಲೆ ಅವಲಕ್ಕಿ ಇರಲೇಬೇಕಲ್ವ? ದಪ್ಪನ ಅವಲಕ್ಕಿ ತೊಗೊಂಡಿದ್ದೀನಿ ನಾನು. ತೊಗೊಂಡು ಅವನ್ನು ಕರೆದು ಅವನು ಎಲ್ಲನೂ ಎಲ್ಲ ಕಾಳು ಹಾಕ್ಕೊಂಡಿದ್ವಲ್ಲ ಪರಾತಕ್ಕೆ, ಅವನ್ನ ಹಾಕ್ಕೊಂಬಿಟ್ಟು ಮೇಲೆ ಖಾರ ಪುಡಿ, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಕಲಸ್ಕೋಬೇಕು. ನೀವು ಯಾವ ಖಾರ ಪುಡಿನಾರ ಹಾಕ್ಕೋರಿ. ನಮ್ಮ ಮನೆಯಲ್ಲಿ ಗುಂಟೂರು ಬ್ಯಾಡಗಿದು ಮಾಡಿಟ್ಕೊಂಡಿದ್ವಿ, ಅದನ್ನೇ ಹಾಕಿದ್ದೀನಿ. ಅವ್ರು ಚಾಟ್ ಮಸಾಲ ಹಾಕ್ತಾರೆ, ನಿಮ್ಮಿಷ್ಟ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಎಲ್ಲರೂ ಖುಷಿಯಾಗಿರ್ರಿ. ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ.